ಡ್ರೈ ಸ್ಕಿನ್ ಹೊಂದಿದವರಿಗೆ ಈ ಚಳಿಗಾಲದಲ್ಲಿ ಚರ್ಮ ಇನ್ನಷ್ಟು ಒಣಗಿದಂತಾಗಿ ತುರಿಕೆ, ಉರಿ, ಕೆಂಪಾಗೋದು ಮುಂತಾದ ಹಲವು ಸಮಸ್ಯೆಗಳು ಎದುರಾಗುತ್ತೆ. ಹೀಗಿರುವಾಗ ಚರ್ಮವನ್ನು ತೇವವಾಗಿರಿಸಿಕೊಂಡು ಮುಖದ ಕಾಂತಿಯನ್ನು ಕಾಪಾಡಿಕೊಳ್ಳೋದು ನಿಜಕ್ಕೂ ಸವಾಲು. ಹೀಗಾಗಿ ವಿಂಟರ್ ಸ್ಕಿನ್ ಕೇರ್ ಬಗ್ಗೆ ಇಲ್ಲಿದೆ ಉಪಯುಕ್ತ ಮಾಹಿತಿ.
ಚಳಿಗಾಲದಲ್ಲಿ ಚರ್ಮದ ಆರೋಗ್ಯ ಕಾಪಾಡಿಕೊಳ್ಳುವುದು ಹೇಗೆ? ಭಾರತದಲ್ಲಿ ಹಲವು ರೀತಿಯ ಚಳಿಗಾಲಗಳಿವೆ. ಅಂದ್ರೆ ಶಿಮ್ಲಾ, ಕುಲು, ಮನಾಲಿ, ಕಾಶ್ಮೀರದ ಕಡೆಗೆ ಮೂಳೆ ಕೊರೆಯುವ ಚಳಿಯೊಂದಿಗೆ ಹಿಮ ಸುರಿಯುತ್ತೆ. ಉತ್ತರ ಭಾರತದ ಕೆಲವೆಡೆಗಳಲ್ಲಿ ಅತೀವ ಚಳಿ ಇದ್ರೂ ಹಿಮ ಸುರಿಯುವ ಸ್ಥಳಗಳು ಕಡಿಮೆಯೇ. ಇನ್ನು ದಕ್ಷಿಣಕ್ಕೆ ಬಂದ್ರೆ ಉತ್ತರ ಭಾರತಕ್ಕೆ ಹೋಲಿಸಿದ್ರೆ ಚಳಿಗಾಲ ಅಷ್ಟೇನೂ ತೀವ್ರವಾಗಿ ಇರೋದಿಲ್ಲ. ದಕ್ಷಿಣ ಕರಾವಳಿಗಳಲ್ಲಿ ಚಳಿಗಾಲದಲ್ಲೊಂದು ಸೆಕೆ ಇರೋದಿಲ್ಲ. ಹೀಗೆ ದೇಶ ಒಂದೇ ಆದರೂ ಪರಿಸರ ವೈವಿಧ್ಯತೆಗಳು ಹಲವು. ಒಂದೊಂದು ಪ್ರದೇಶಕ್ಕೂ ಭಿನ್ನವಾಗಿರುವ ಹವಾಮಾನಕ್ಕೆ ಪ್ರತ್ಯೇಕವಾಗಿಯೇ ತ್ವಚೆಯ ಕಾಳಜಿಯ ಅಭ್ಯಾಸ ಬೆಳೆಸಿಕೊಳ್ಳಬೇಕಾದ್ದು ಸಹಜ. ಶುಷ್ಕ ಚರ್ಮ ಹೊಂದಿದವರಿಗೆ, ಡ್ರೈ ಸ್ಕಿನ್ ಹೊಂದಿದವರಿಗೆ ಈ ಕಾಲದಲ್ಲಿ ಚರ್ಮ ಇನ್ನಷ್ಟು ಒಣಗಿದಂತಾಗಿ ತುರಿಕೆ, ಉರಿ, ಕೆಂಪಗಾಗೋದು ಮುಂತಾದ ಹಲವು ಸಮಸ್ಯೆಗಳು ಗಂಟು ಬೀಳ್ತವೆ. ಈ ಎಲ್ಲವುಗಳ ನಡುವೆ ಚರ್ಮವನ್ನ ತೇವವಾಗಿರಿಸಿಕೊಂಡು ಕಾಂತಿಯನ್ನ ಕಾಪಾಡಿಕೊಳ್ಳೋದು ನಿಜಕ್ಕೂ ಕೂಡ ಸವಾಲೆ. ಆದ್ರೆ ಚಳಿಗಾಲ ಹೇಗೆ ಇದ್ರೂ ಕೆಲವು ನಿಯಮಗಳನ್ನ ಕಟ್ಟುನಿಟ್ಟಾಗಿ ಪಾಲಿಸಿದ್ರೆ ಎಲ್ಲ ಕಾಲಕ್ಕೂ ಹೊಂದುವಂತಹ ನಳನಳಿಸುವ ತ್ವಚೆಯನ್ನ ಹೊಂದಲು ಸಾಧ್ಯ. ಚರ್ಮವು ತನ್ನ ತೇವ ಕಳೆದುಕೊಳ್ಳೋದು ಚಳಿಗಾಲದಲ್ಲಿ ತ್ವಚೆ ಎದುರಿಸುವ ದೊಡ್ಡ ಸಮಸ್ಯೆಗಳಲ್ಲಿ ಒಂದು. ತೀರಾ ಚಳಿ ಇರುವ ಪ್ರದೇಶಗಳಲ್ಲಿ ಹೊರಗಿನ ವಾತಾವರಣದ ಜೊತೆಗೆ ಮನೆಯೊಳಗೆ ಉಪಯೋಗಿಸುವ ಹೀಟರ್ಗಳು ಸಹ ಚರ್ಮದಲ್ಲಿನ ತೇವವನ್ನು ಕಳೆದು ಶುಷ್ಕತೆ ಹೆಚ್ಚಿಸ್ತವೆ. ಹಾಗಾಗಿ ನಿಯಮಿತವಾಗಿ ಸಾಂದ್ರವಾದ ಮಾಯಿಶ್ಚರೈಸರ್ ಉಪಯೋಗಿಸುವುದು ಅವಶ್ಯಕ ಹಾಗೂ ಅನಿವಾರ್ಯ. ತೇವವನ್ನು ಉಳಿಸಿಕೊಳ್ಳುವ ಸೀರಂಗಳು ಸಹ ನೆರವಾಗಬಲ್ಲವು. ಇನ್ನು ಚರ್ಮವನ್ನು ಶುದ್ಧಗೊಳಿಸುವ ಭರದಲ್ಲಿ ಕಟುವಾದ ಕ್ಲೆನ್ಸರ್ಗಳನ್ನು ಉಪಯೋಗಿಸೋದು ಸೂಕ್ತವಲ್ಲ. ಇದರಿಂದ ಚರ್ಮದಲ್ಲಿರುವ ನೈಸರ್ಗಿಕ ತೈಲದ ಅಂಶವನ್ನು ಕೂಡ ಕಳೆದುಕೊಳ್ಳಬೇಕಾಗತ್ತೆ. ಹಾಗಾದ್ರೆ ಸಮಸ್ಯೆಗಳಿಗೆ ಆಹ್ವಾನ ಕೊಟ್ಟಂತೆಯೇ. ಹಾಗಾಗಿ ಲಘುವಾದ ಮೃದುವಾದ ಕ್ಲೆನ್ಸರ್ ಬಳಸಿ. ಗ್ಲಿಸರಿನ್ ಅಥವಾ ಹ್ಯಾಲುರೋನಿಕ್ ಆಮ್ಲವಿರುವ ಕ್ಲೆನ್ಸರ್ಗಳು ಉತ್ತಮ ಆಯ್ಕೆಗಳು. ಹಳೆಯ ಕೋಶಗಳ ಪೊರೆ ಕಳಚುವ ಎಕ್ಸ್ಫೋಲಿಯೇಷನ್ ಕ್ರಿಯೆಗಳು ಚರ್ಮದ ಕಾಳಜಿಯಲ್ಲಿ ಪ್ರಮುಖ ಪಾತ್ರ ವಹಿಸ್ತವೆ. ಹಾಗೆಂದು ಈ ಕೆಲಸವನ್ನ ಹಿಗ್ಗಾ ಮುಗ್ಗಾ ಮಾಡಬೇಡಿ. ವಾರಕ್ಕೊಮ್ಮೆ ಮಾಡಿದ್ರೆ ಸಾಕು. ಇಲ್ಲದಿದ್ರೆ ಚರ್ಮದ ನೈಸರ್ಗಿಕ ತೈಲದ ಅಂಶವೆಲ್ಲ ಹೋಗಿ ರೂಕ್ಷತೆಗೆ ದಾರಿಯಾಗತ್ತೆ. ಚರ್ಮ ಅಷ್ಟೆಲ್ಲ ಹಾಳಾದ್ರೆ ಕಾಂತಿಗಿಂತಿ ಎಲ್ಲ ಭ್ರಾಂತಿಯೇ. ರಾತ್ರಿ ಮಲಗುವಾಗ ಲೇಪಿಸಬಹುದಾದ ಕೆಲವು ನೈಟ್ ಕ್ರೀಮ್ಗಳು ನಿಜಕ್ಕೂ ತ್ವಚೆಯನ್ನ ದುರಸ್ತಿ ಮಾಡಬಲ್ಲವು. ಹ್ಯಾಲುರೋನಿಕ್ ಆಮ್ಲದ ಸೀರಂಗಳು, ವಿಟಮಿನ್ ಇ ಕ್ರೀಮ್ಗಳು ಚರ್ಮದ ಆರೋಗ್ಯವನ್ನ ಹೆಚ್ಚಿಸಬಲ್ಲವು. ಮಲಗುವ ಮುನ್ನ ಮುಖವನ್ನೆಲ್ಲ ಶುಚಿಗೊಳಿಸಿ ಇಂಥ ಸೀರಂಗಳನ್ನ ಹಚ್ಚಿದ್ರೆ ಹೆಚ್ಚಿನ ಪರಿಣಾಮ ಕಾಣಬಹುದು.
ಜಂಕ್ ಫುಡ್ ಸೇರಿದಂತೆ ಅನಾರೋಗ್ಯಕರ ಗುಜರಿ ಆಹಾರದ ಅಭ್ಯಾಸ ಇರೋರ ಚರ್ಮ ಮುದುಡಲು, ಹಾಳಾಗಲು ಹೆಚ್ಚು ಕಾಲವೇನೂ ಬೇಡ. ಸರಿಯಾದ ಪ್ರಮಾಣದಲ್ಲಿ ಪಿಷ್ಟ, ಸ್ಟಾರ್ಚ್, ಪ್ರೋಟೀನ್, ಕೊಬ್ಬು, ನಾರು, ಖನಿಜಗಳು, ನೀರು ದೇಹಕ್ಕೆ ದೊರೆತರೆ ಅದು ತ್ವಚೆಯ ಆಹಾರದ ಮೇಲೂ ಕೂಡ ಪ್ರತಿಫಲಿಸುತ್ತೆ. ತ್ವಚೆಯ ಆರೋಗ್ಯದ ಮೇಲೂ ಕೂಡ ಅದು ಪ್ರತಿಬಿಂಬಿಸುತ್ತೆ. ಉತ್ಕರ್ಷಣ ನಿರೋಧಕಗಳು ಆಹಾರದಲ್ಲಿ ಇದ್ದಷ್ಟು ಚರ್ಮದ ಆರೋಗ್ಯವು ಸುಧಾರಿಸುತ್ತೆ. ಹಾಗಾಗಿ ಚಳಿಗಾಲದಲ್ಲಿ ಚರ್ಮದ ಆರೈಕೆ ಕೇವಲ ಮೇಲ್ಮೈಯಲ್ಲಿ ನಡೆಯುವಂಥದ್ದಲ್ಲ, ಜೊತೆಗೆ ದೇಹದ ಒಳಗಿನಿಂದಲೂ ಕೂಡ ಪೋಷಕಾಂಶಗಳು ದೊರೆಯಬೇಕಾಗತ್ತೆ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.